ಬನ್ನಿ ಮಾತಾಡಿಸೋಣ ಶಾಮನೂರು ಶಿವಶಂಕರಪ್ಪ ಅವರನ್ನ. ನಮಸ್ಕಾರ, ಹೇಗಿದ್ದೀರಿ ಸರ್?
ದಾವಣಗೆರೆಯಲ್ಲಿ ಒಂದು ಲಕ್ಷ ಲೀಡ್ ಕೊಡ್ತೇವೆ.
ಲಿಂಗಾಯತ ಅಧಿಕಾರಿಗಳ ಸ್ಥಿತಿ ಸರಿಯಾಗಿದೆ ಅಂತ ಅನ್ಸುತ್ತಾ ಈ ಸರ್ಕಾರದಲ್ಲಿ?
ಯಾರಾದರೂ ಬೆಟ್ ಕಟ್ಟೋದು ಕರ್ಕೊಂಬಲ್ಲ, ನಾನು ಮಾತಾಡ್ತಾರೆ.
ಗೆಲ್ಲೋ ತುಂಬಾ ಕಷ್ಟ ಇದೆ, ಮೋದಿ ಅವರು ಬಂದು ಹೋಗಿದ್ದಾರೆ.
ಒಟ್ಟು ಎಲ್ಲ ಸೇರಿ ಎರಡೂವರೆ ಲಕ್ಷ ಲೀಡು.
ವೀಕ್ಷಕರೇ, ಈಗ ನಾವು ದಾವಣಗೆರೆಯಲ್ಲಿದ್ದೀವಿ. ದಾವಣಗೆರೆ ಕವರ್ ಮಾಡ್ತಾ ಇದ್ದೀವಿ. ದಾವಣಗೆರೆಯಲ್ಲಿ ಒಂದು ಕಡೆ ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಸಿದ್ದೇಶ್ವರ್ ಅವರ ಪತ್ನಿ ಇದ್ದಾರೆ, ಮತ್ತೊಂದು ಕಡೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ. ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಪೊಲಿಟಿಕಲ್ ಪಾರ್ಟಿಗಳ ಪತ್ನಿಯರ ಈಗ ಒಂದು ದೊಡ್ಡ ಟಫ್ ಫೈಟ್ ನಡೀತಾ ಇದೆ. ಶಾಮನೂರು ಶಿವಶಂಕರಪ್ಪ ಅವರು ಅವರು ಕೂಡ ತುಂಬಾ ದೊಡ್ಡ ನಾಯಕರು, ಲಿಂಗಾಯತ ಸಮುದಾಯದಲ್ಲಿ ಪ್ರಭಾವಿ ನಾಯಕರು. ಬನ್ನಿ ಮಾತಾಡಿಸೋಣ ಶಾಮನೂರು ಶಿವಶಂಕರಪ್ಪ ಅವರನ್ನ. ಅವರ ಮನೆಗೆ ಬಂದಿದ್ದೀವಿ. ಸೊ let's follow me. ಏನ್ ಹೇಳ್ತಾರೆ ಶಾಮನೂರು ಶಿವಶಂಕರಪ್ಪ ಅವರು ಅನ್ನೋದನ್ನ. ಸೊ ನಮ್ ಜೊತೆ ಸೀನಿಯರ್ ಲೀಡರ್ ಇದ್ದಾರೆ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ದಾವಣಗೆರೆಯಲ್ಲಿ ಒಂದು ಲಕ್ಷ ಲೀಡ್ ಕೊಡ್ತೇವೆ ನಮ್ಮ ಬರೀ ಸೌತ್ಗೆ.
ಹ್ಮ್ ಓಕೆ, ಹ್ಮ್ ಹ್ಮ್
ಅಷ್ಟು ಚೆನ್ನಾಗಿದೆ. ಯಾರು ಏನು ಬೇಕಾದ್ರೆ ಹೇಳಿದ್ರು ಏನು ನಂಬಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಎಲ್ಲ ಜನ ಕೈ ಗುರ್ತಿ ಕೊಡ್ತೇವೆ, ಕೈ ಗುರ್ತಿ ಕೊಡ್ತೇವೆ, ಪ್ರಭಾ ಮಲ್ಲಿಕಾರ್ಜುನ ಕೊಡ್ತೇವೆ ಅಂತ ಜನಕ್ಕೆ ಹೋಗ್ತಾರೆ.
ಹ್ಮ್
ಅವ್ರು ಏಳನೇ ತಾರೀಕು ಕಾಯ್ತಾ ಇದಾರೆ, ಜಲ್ದಿ ಬಂದು ಸಾಕು ವಯಸ್ಸು ಅಂತಾರೆ.
ಹ್ಮ್ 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 ಸರ್, ಈ ಗ್ಯಾರಂಟಿಗಳು ವರ್ಕೌಟ್ ಆಗ್ತಿದೆ ಅಂತ ಅನ್ಸುತ್ತಾ ನಿಮಗೆ?
ಎಲ್ಲ ಎಲ್ಲ ವರ್ಕೌಟ್ ಆಗಿಬಿಟ್ಟದವಲ್ಲ.
ಹ್ಮ್ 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 ಓಕೆ, ಯಾವೆಲ್ಲ ವಿಚಾರಗಳನ್ನ ಮತದಾರರ ಮುಂದೆ ತಗೊಂಡು ಹೋಗ್ತಿದ್ದಾರೆ ಸರ್ ತಮ್ಮ ಸೊಸೆ?
ನಮ್ಮ ಎನ್ನ
ಯಾವ ವಿಚಾರಗಳನ್ನ ಮತದಾರರ ಮುಂದೆ ಕನ್ವೆ ಮಾಡ್ತಾ ಇದ್ದಾರೆ ಅಂತ?
ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾರೆ ಮುಂದೆ ಅಂತ.
ಹ್ಮ್ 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 ಓಕೆ ಸರ್, ಇನ್ಫ್ಯಾಕ್ಟ್ ಲಿಂಗಾಯತರ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಅನ್ಯಾಯ ಆದ್ರೂ ಮೊದಲು ಧ್ವನಿ ಎತ್ತುವಂಥವ್ರು ನೀವು. ಸೊ ಈಗ ಲಿಂಗಾಯತ ಅಧಿಕಾರಿಗಳ ಸ್ಥಿತಿ ಸರಿಯಾಗಿದೆ ಅಂತ ಅನ್ಸುತ್ತಾ ಈ ಸರ್ಕಾರದಲ್ಲಿ?
ಅಂದ್ರೆ ಈಗ ಯೋಚನೆ ಮಾಡೋದು ಬೇಡ, ಕಾಲ ಎಲೆಕ್ಷನ್ ಆದ್ಮೇಲೆ ನೋಡೋಣ.
ಹ್ಮ್ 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 ಮತ್ತೊಂದು ಕಡೆ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಯ ತನಕ ಬಿಜೆಪಿ ತನ್ನ ಹಿಡಿತವನ್ನ ಇಟ್ಕೊಂಡಿದೆ, ಗೆಲ್ಲೋ ತುಂಬಾ ಕಷ್ಟ ಇದೆ, ಮೋದಿ ಅವರು ಬಂದು ಹೋಗಿದ್ದಾರೆ, ಸೊ ಎಲ್ಲ ಅಲ್ಲೇ ಬಿಜೆಪಿ ಪರ ಇದೆ ಅನ್ನುವಂಥದ್ದನ್ನ ಬಿಜೆಪಿ ಅವರು ಹೇಳ್ತಿದ್ದಾರೆ.
ಯಾರಾದರೂ ಬೆಟ್ ಕಟ್ಟೋದು ಕರ್ಕೊಂಬಲ್ಲ, ನಾನು ಮಾತಾಡ್ತಾರೆ.
ಹ್ಮ್ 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 ಒಟ್ಟಲ್ಲಿ ಒಂದ್ ಲಕ್ಷ ಲೀಡಲ್ಲಿ ಗೆಲ್ಲೋದಂತೂ ಸತ್ಯ.
ದಾ ಒಂದು ಲಕ್ಷ ನಮ್ದು, ಒಟ್ಟು ಎಲ್ಲ ಸೇರಿ ಎರಡೂವರೆ ಲಕ್ಷ ಲೀಡು.
ಹ್ಮ್ ಹ್ಮ್ ಹ್ಮ್.
ಹ್ಞೂ.